EDENS NEWSಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಿತ್ತು ಅಂತ ಇದೀಗ ಏನು EDENS NEWS ನಲ್ಲಿ ವರದಿಯಾಗಿತ್ತು. ಇದೀಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುತ್ತಾರೆ. ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಇದೀಗ ಇದ್ರ ಬಗ್ಗೆ EDENS ವರದಿ ಕೂಡ ಮಾಡಿತ್ತು. ಡ್ರಿಲ್ಲಿಂಗ್ ಮಾಡದೆ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿದ ಆಸಾಮಿಗಳು ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಒಟ್ಟು ಮೂರು ಪಾಯಿಂಟ್ ಐದು ಲಕ್ಷ ಅಂದ್ರೆ ಮೂರು ಲಕ್ಷದ ಐದು ಸಾವಿರ ಬಿಲ್ ಅನ್ನ ತಯಾರು ಮಾಡಿದ್ರು. ಇದು EDENS NEWS ಬರೀ ಆ EDENS NEWS ನಲ್ಲಿ ವರದಿಯನ್ನ ಮಾಡಿದ ಬಳಿಕ ಇಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ನಕಲಿ ಕೊಳವೆ ಬಾವಿಗೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ನ ಅಳವಡಿಕೆ ಮಾಡಿದ್ರು, ಇನ್ನ ನಕಲಿ ಕೊಳವೆ ಬಾವಿ ಎಂದು ಸಾಬೀತುಪಡಿಸಿದ್ದಾರೆ. ಇದೀಗ ಅಲ್ಲಿನ ಏನೋ ಅಧಿಕಾರಿಗಳು ಶಿಡ್ಲಘಟ್ಟದ ತಿಮ್ಮನಾಯಕನಹಳ್ಳಿಯಲ್ಲಿ ಇದೀಗ ಬೆಳಕಿಗೆ ಬಂದ ಪ್ರಕರಣ ಇದು. ಏನೋ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿದೆ. ದೇವರಾಜು ಅರಸು ಅಭಿವೃದ್ಧಿ ನಿಗಮದಿಂದ ಮಂಜೂರಾದ ಆ, ನಕಲಿ ಬಾವಿ ಇದು. ನಿಗಮವನ್ನೇ ತಪ್ಪು ದಾರಿಗೆ ಎಳೆದು ಯಾಮಾರಿಸಿದ್ರ ಫಲಾನುಭವಿಗಳು ಅನ್ನೋ ಪ್ರಶ್ನೆ ಕೂಡ ಇದೀಗ ಕಾಣ್ತಾ ಇದೆ. ನಿಗಮದ ವ್ಯವಸ್ಥಾಪಕರು ಬೋರ್ವೆಲ್ ಏಜೆನ್ಸಿಯ ಭ್ರಷ್ಟಾಚಾರ ಇದೀಗ ಬಯಲಾಗ್ತಾ ಇದೆ. ವರದಿ ಬಳಿಕ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಇದೀಗ ಅಧಿಕಾರಿಗಳು ಮುಂದಾಗಿದ್ದಾರೆ. ಏನು ಇದೀಗ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಡ್ರಿಲ್ಲಿಂಗ್ ಮಾಡದೆ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿದ ಅಲ್ಲಿನ ಆಸಾಮಿಗಳು ಆ ಒಟ್ಟು ಮೂರು ಪಾಯಿಂಟ್ ಐದು ಲಕ್ಷ ಅಂದ್ರೆ ಮೂರು ಲಕ್ಷದ ಐದು ಸಾವಿರ ಆ ರೂಪಾಯಿ ಅಂದ್ರೆ ಏನೋ ಬಿಲ್ಲನ್ನ ಕೊಟ್ಟಿರುವಂತದ್ದು, ನಕಲಿ ಬಿಲ್ಲನ್ನ ಕೊಟ್ಟಿರುವಂತದ್ದು. ಇದೀಗ ನಕಲಿ ಕೊಳವೆ ಬಾವಿ ಅಂತ ಅಲ್ಲಿನ ಅಧಿಕಾರಿಗಳು ಏನು ಸಾಬೀತನ್ನ ಪಡಿಸಿದ ಪಡಿಸಿದ್ದಾರೆ. EDENS NEWS ನ ಆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಶಿಡ್ಲಘಟ್ಟದ ತಿಮ್ಮನಾಯಕನಹಳ್ಳಿಯಲ್ಲಿ ಇದೀಗ ಈ ಪ್ರಕರಣ ಒಂದು ಬೆಳಕಿಗೆ ಬಂದಿದೆ. ಇದು EDENS NEWS ನ ಬಿಗ್ ಇಂಪ್ಯಾಕ್ಟ್ ಕೂಡ. ದೇವರಾಜು ಅರಸು ಅಭಿವೃದ್ಧಿ ನಿಗಮದಿಂದ ಮಂಜೂರಾದ ನಕಲಿ ಬಾವಿ, ಇಲ್ಲಿ ಅಧಿಕಾರಿಗಳ ಒಂದು ಉಡಾಫೆತನ ಎದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ನಕಲಿ ಬಾವಿಗೆ ಅವರು ಹೇಗೆ ಟ್ರಾನ್ಸ್ಫಾರ್ಮರ್ ನ ಅಳವಡಿಕೆ ಮಾಡಿದ್ರು ಅನ್ನೋ ಇದೀಗ ಪ್ರಶ್ನೆ ಕೂಡ ಎದ್ದು ಕಾಣಿಸ್ತಾ ಇರುವಂತದ್ದು. ಇನ್ನ ಏನೋ ನಿಗಮದ ವ್ಯವಸ್ಥಾಪಕರು ಬೋರ್ವೆಲ್ ಏಜೆನ್ಸಿಯ ಭ್ರಷ್ಟಾಚಾರ ಇದೀಗ EDENS NEWS ನಲ್ಲಿ ಬಯಲಾಗ್ತಾ ಇರುವಂತದ್ದು. ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ವರದಿ ಬಳಿಕ ತಪ್ಪಿತಸ್ಥರ ವಿರುದ್ಧ ಇದೀಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. EDENS ವರದಿಯನ್ನ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಅಧಿಕಾರಿಗಳು ಬಂದು ಈಗ ಪರಿಶೀಲನೆಯನ್ನ ಆ, ಮಾಡ್ತಾ ಇರುವಂತದ್ದು. ಡ್ರಿಲ್ಲಿಂಗ್ ಮಾಡದೆ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಆಸಾಮಿಗಳು ಆ ಸರ್ಕಾರಕ್ಕೆ ಮೂರು ಲಕ್ಷದ ಐದು ಸಾವಿರ ಬಿಲ್ ಅನ್ನ ವಂಚನೆ ಮಾಡಿದ್ದಾರೆ. ಇದ್ರ ಬಗ್ಗೆ EDENS NEWS ಆ ವರದಿಯನ್ನ ಮಾಡಿತ್ತು. ಇದೀಗ ಅಲ್ಲಿನ ಅಧಿಕಾರಿಗಳು ಏನು ಎಚ್ಚೆತ್ತುಕೊಂಡಿರುವಂತದ್ದು.
ಇಲ್ಲಿಗೆ ಬಾ.
ಏನು ಇದೀಗ ಡ್ರಿಲ್ಲಿಂಗ್ ಮಾಡದೆ ನಕಲಿ ಕೊಳವೆ ಬಾವಿಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ಸರ್ಕಾರಕ್ಕೆ ವಂಚನೆಯನ್ನ ಮಾಡುವಂತ ಆರೋಪ ಕೇಳಿ ಬರ್ತಿದೆ. ಇಲ್ಲ ಅಧಿಕಾರಿಗಳು ಒಂದು ಉಡಾಫಿತನ ಎದ್ದು ಕಾಣಿಸ್ತಾ ಇರುವಂತದ್ದು. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರ ಇದೀಗ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಸ ಗುರುಮೂರ್ತಿ, ಏನು ಇದೀಗ ಸರ್ಕಾರಕ್ಕೆ ನಕಲಿ ಬಾವಿಯನ್ನ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಆ ಇದ್ರ ಬಗ್ಗೆ EDENS NEWS ವರದಿ ಕೂಡ ಮಾಡಿತ್ತು. ಇದ್ರ ಬಗ್ಗೆ ಏನು ಅಪ್ಡೇಟ್ಸ್ ಇದೆ ಇವಾಗ?
ದಿನಾಂಕ ಇಪ್ಪತ್ತಾರು ಇಪ್ಪತ್ತಾರರಂದು ವರದಿ ಮಾಡಿತ್ತು EDENS NEWS ಇಂದ. ಇನ್ನು ಕೊಳವೆ ಬಾವಿ, ನಕಲಿ ಕೊಳವೆ ಬಾವಿ ಸೃಷ್ಟಿಸಿ ಅಲ್ಲಿ ವಿದ್ಯುತ್ ಸಂಪರ್ಕ ಪಡೆದಿದ್ದಾರೆ ಅಂತಕ್ಕಂಥದ್ದು ಒಂದು ವರದಿ ಸಹ ಆಗಿತ್ತು.
ಹೌದು.
ಇದನ್ನು ಎಚ್ಚೆತ್ಕೊಂಡು ಅಧಿಕಾರಿಗಳು ಇಲ್ಲಿ ದೇವರಾಜು ಅರಸು ಅಭಿವೃದ್ಧಿ ನಿಗಮದಿಂದ ಮತ್ತೆ ಬೆಸ್ಕಾಂ ಇಲಾಖೆಯ ಎ ಡಬ್ಲ್ಯೂ ಮತ್ತೆ ಎಸ್ ಒ ಇವರ ಒಂದು ಒಂದು ಸ್ಥಳ ಪರಿಶೀಲನೆ ಮಾಡಿ ಅಲ್ಲಿ ಒಂದು ಸ್ಥಳ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಬೋರ್ವೆಲ್ ಅಲ್ಲಿ ಎಷ್ಟು ಆಳ ಇದೆ, ಅದೇನು ಒಳಗಡೆ ಡ್ರಿಲ್ಲಿಂಗ್ ಆಗಿದೆಯಾ ಇಲ್ಲ ಎಂಬತಕ್ಕಂಥದ್ದು ಅಲ್ಲಿ ನೋಡಿದ್ದಾರೆ.
ಹ್ಮ್ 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 ಹ್ಮ್
ಜಿಲ್ಲಾ ವ್ಯವಸ್ಥಾಪಕರು ದೇವರಾಜ ಅರಸು ಅಭಿವೃದ್ಧಿ ನಿಗಮದವರು ಬಂದು ಅಲ್ಲಿ ಅಳತೆ ಮಾಡಿದಾಗ ಅವರು ಸುಮಾರು ಒಂದು ಹತ್ತು ಎಂಟರಿಂದ ಒಂದು ಹತ್ತು ಅಡಿ ಒಳಗಡೆನೆ ಅದು ಹೋಗುತ್ತೆ, ಅಷ್ಟು ಒಳಗಡೆ ಡ್ರಿಲ್ಲಿಂಗ್ ಆಗಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಈ ತರ ಸುಮ್ಮನೆ ಒಂದು ಇದೊಂದು ಕೇಸಿಂಗ್ ಒಂದು ಹಾಕ್ಬಿಟ್ಟು ಅಲ್ಲಿ ಒಂದು ಎಂ ಸ್ಟ್ಯಾಂಡ್ ಅಂತಕ್ಕಂಥ ಒಂದು ಇದಾಗ್ಬಿಟ್ಟು ಏನು ಕೊಳವೆ ಬಾವಿ ಮಂಜೂರು ಆಗಿದೆ, ಇದು ಕೊರೆಸಲಾಗಿದೆ ಅಂದ್ಬಿಟ್ಟು ಅಲ್ಲಿ ಬೋರ್ವೆಲ್ ಏಜೆನ್ಸಿ ಹತ್ರ ಬಿಲ್ ಸಹ ಮಾಡಿದ್ದಾರೆ.
ಎಸ್ ಹ್ಮ್ ಹ್ಮ್
ಆ ಬಿಲ್ ಮಾಡಿಕೊಂಡು ಇವತ್ತು ಸರ್ಕಾರಕ್ಕೆ ಒಂದು ವಂಚನೆ ಮಾಡ್ದಂಗೆ ಇದು ಆಗಿದೆ ಮೇಡಮ್.
ಹೌದು, ಖಂಡಿತವಾಗಿ. ಯಾಕಂದ್ರೆ ಇವರು ಇವಾಗ ಪರಿಶೀಲನೆ ಮಾಡೋದನ್ನ ಟ್ರಾನ್ಸ್ಫಾರ್ಮರ್ಗೂ ಮುಂಚೆ ಪರಿಶೀಲನೆ ಮಾಡಿದಿದ್ರೆ ಬಹುಶಃ ಆಗ್ತಾ ಇರುವಂತ ಏನೋ ಏನು ಒಂದು ಸರ್ಕಾರಕ್ಕೆ ವಂಚನೆ ಆಗ್ತಿರೋ ತಪ್ಪಿಸ್ಬೋದಾಗಿತ್ತಲ್ವಾ?
ಈಗ ಸರ್ಕಾರಕ್ಕೆ ವಂಚನೆ ಅಂದ್ರೆ ಇವಾಗ ಟ್ರಾನ್ಸ್ಫಾರಮ್ ಅಳವಡಿಸೋದು ಅಂದ್ರೆ ಜಿಲ್ಲಾ ವ್ಯವಸ್ಥಾಪಕರಿಂದ ಇವು ಬೆಸ್ಕಾಂ ಇಲಾಖೆಗೆ ಒಂದು ಲೆಟರ್ ಬರುತ್ತೆ, ಏನೋ ಈ ತರ ಬೋರ್ವೆಲ್ ಕೊರ್ಸಿದ್ದಾರೆ, ಅವರಿಗೆ ವಿದ್ಯುತ್ ಸಂಪರ್ಕ ಕೊಡಿ ಅಂತ ಅವ್ರು ಲೆಟರ್ ಕಳ್ಸಿದ್ದಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆ ಲೆಟರ್ ನೋಡ್ಕೊಂಡು ಅಲ್ಲಿ ಸ್ಪಾಟ್ ಹೋಗಿ ನೋಡಿದಂತ ಸಂದರ್ಭದಲ್ಲಿ ಅಲ್ಲಿ ಬೋರ್ವೆಲ್ ಆಗ್ದಂಗೆ ಇರುತ್ತೆ, ಅವರು ಒಂದು ವಿದ್ಯುತ್ ಸಂಪರ್ಕನ ಕೊಟ್ಟಿರುವಂತ ವ್ಯವಸ್ಥೆ ಅಲ್ಲಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ದೇವರಾಜು ಅರಸು ಅಭಿವೃದ್ಧಿ ನಿಗಮದಿಂದ ಹದಿನೇಳು ಹದಿನೇಳು ಹದಿನೆಂಟರಲ್ಲಿ ಕೊಳವೆ ಬಾವಿ ಮಂಜೂರಾಗುತ್ತೆ ಫಲಾನುಭವಿಗೆ.
ಸರಿ.
ಮಂಜೂರಾದಂತ ಸಂದರ್ಭದಲ್ಲಿ ಅಲ್ಲಿ ಏನೋ ಜಿಯಾಲಜಿಸ್ಟ್ ಅಲ್ಲಿ ಸ್ಪಾಟ್ ಅಲ್ಲಿ ಪಾಯಿಂಟ್ ನೋಡ್ಬೇಕು, ಅವ್ರು ರಿಪೋರ್ಟ್ ಕೊಡ್ಬೇಕು.
ಹ್ಮ್ ಹ್ಮ್
ಮತ್ತೆ ಅಲ್ಲಿನ ಫೀಲ್ಡ್ ಆಫೀಸರ್ ಇರ್ತಾರೆ, ಆ ಫೀಲ್ಡ್ ಆಫೀಸರ್ಸ್ ಎಲ್ಲ ಸ್ಪಾಟ್ ನೋಡಿ ಆಮೇಲೆ ಅಲ್ಲಿ ಒಂದು ವರ್ಕ್ ಆರ್ಡರ್ ಹಾಕಿ ಅಲ್ಲಿ ಒಂದು ಬೋರ್ವೆಲ್ ಏಜೆನ್ಸಿಗೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಅಲ್ಲಿ ಕೊಟ್ಟಾಗ ಅಲ್ಲಿ ಬೋರ್ವೆಲ್ ಕೊರುವಂತ ಸಂದರ್ಭದಲ್ಲಿ ಆ ಒಂದು ದೇವರಾಜ ಅರಸು ಅಭಿವೃದ್ಧಿ ನಿಗಮದಿಂದ ಮಂಜೂರಾಗಿರುವಂತ ಒಂದು ಇದಾಗಿರೋದ್ರಿಂದ ಆ ಇಲಾಖೆಯವರು ಬಂದು ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ಬೇಕಾಗ್ತದೆ.
ಹ್ಮ್
ಬೋರ್ವೆಲ್ ಕೊರ್ಸಂತ ಸಂದರ್ಭದಲ್ಲಿ ಅವರು ಒಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ಏನಾಗಿದೆ, ಆ ಬೋರ್ವೆಲ್ ಕೊರ್ಸಿದಾರ ಇಲ್ಲೋ ಅಂತಕ್ಕಂಥದ್ದು ಜಿ ಪಿ ಎಸ್ ಫೋಟೋ ಸಹ ಅದು ತೆಗಿಬೇಕಾಗುತ್ತೆ ಅಲ್ಲಿ.
ಹ್ಮ್ ಹ್ಮ್ ಹೌದು.
ಇಂಥ ಎಲ್ಲಾ ಇದು ಇದ್ಕೊಂಡು ಎಲ್ಲ ರೂಲ್ಸ್ ಈ ತರ ಇದ್ಕೊಂಡು ಇವರು ಅದು ಯಾವ ರೀತಿ ಮಾಡಿದ್ದಾರೆ ಅಂದ್ರೆ, ಬೋರ್ವೆಲ್ಲೇ ಕೊರ್ಸ್ತೀರ, ಇವತ್ತು ಬೋರ್ವೆಲ್ ಕೊರ್ಸಿದ್ದಾರೆ ಅಂತಕ್ಕಂಥ ಒಂದು ವರದಿ ಸಲ್ಲಿಸ್ಬಿಟ್ಟು ಬಿಲ್ ಮಾಡಿರೋದು ಇದು ಸರ್ಕಾರಕ್ಕೆ ಆಗಿರೋ ದ್ರೋಹ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಇದು ಸರ್ಕಾರಕ್ಕೆ ವಂಚನೆ ಸಹ ಮಾಡಿದ್ದಾರೆ ಇವರು.
ಹೌದು ಹೌದು, ಖಂಡಿತವಾಗಿ. ಯಾಕಂದ್ರೆ ಅಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗ್ಬೇಕು ಅಂತ ಅಂದ್ರೆ ಅಲ್ಲಿ rules and regulation must and should ಆಗಿರುತ್ತೆ. ಆದ್ರೆ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇವರು ತಿರುಚಾಕಿ ಅವರು ಒಂದು ಏನು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಅವರು ಒಂದು ಟ್ರಾನ್ಸ್ಫಾರ್ಮರ್ ನ ಪಡ್ಕೊಂಡಿದ್ದಾರೆ ಅಂತಂದ್ರೆ ಅವರು ಯಾವ ತರ ಯೋಚನೆ ಮಾಡ್ತಾ ಇದ್ದಾರೆ ಅಂತ ತಿಳಿತಾ ಇಲ್ಲ.
ಹೌದು, ಇವತ್ತು ಮೂರು ಲಕ್ಷ ಐವತ್ತು ಸಾವಿರ ವಂಚನೆ ಇವತ್ತು ಬಿಲ್ ಮಾಡಿದ್ದಾರೆ ಅಂದ್ರೆ ಸರ್ಕಾರಕ್ಕೆ ಇವತ್ತು ಎಷ್ಟು ಅನ್ಯಾಯ ಆಗಿದೆ ಅಂತ ನಾವು ಇವತ್ತು ತಿಳ್ಕೊಬೇಕಾಗುತ್ತೆ.
ಹ್ಮ್ ಹ್ಮ್
ಅದೇ ಫಲಾನುಭವಿ ಯಾರೋ ಇನ್ನೊಬ್ರಿಗೆ ಅನುಕೂಲ ಆಗ್ತಿತ್ತು, ಇಲ್ಲ ಕನಿಷ್ಠ ಅದೇ ಫಲಾನುಭವಿ ತಕೊಂಡಿದ್ರು ಅವ್ರಿಗೂ ಅನುಕೂಲ ಆಗ್ತಿತ್ತು.
ಹ್ಮ್ ಹ್ಮ್ ಹೌದು.
ಇವತ್ತು ಇವ್ರಿಗೂ ಇದಾಗ್ತೀರಾ, ಅವ್ರಿಗೂ ಇದಾಗ್ತೀರಾ. ಇವತ್ತು ಸರ್ಕಾರದ ವಂಚನೆ ಮಾಡೋಂಥ ಪರಿಸ್ಥಿತಿ ಯಾಕೆ ಇದು ನಿರ್ಮಾಣವಾಯ್ತು?
ಹ್ಮ್ ಹ್ಮ್
ಸರ್ಕಾರ ಏನ್ ಕಣ್ಮುಚ್ಕೊಂಡಿದೆಯಾ ಇದ್ರ ಬಗ್ಗೆ? ಅಧಿಕಾರಿಗಳು ಏನ್ ಕಣ್ಮುಚ್ಕೊಂಡಿದಾರಾ?
ಅದೇ ಇದನ್ನೆಲ್ಲ ನೋಡ್ತಾ ಇದ್ರೆ ಅವರು ಎಷ್ಟು ಶಿಸ್ತುಬದ್ಧಿನ ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ ಇಲ್ಲಿ.
ಇದೆ ಇದೆಲ್ಲ ನಡೆದ್ರು ಯಾಕೆ ಅಧಿಕಾರಿಗಳು ಸುಮ್ಮನೆ ಇದ್ರು ಎಂಬತಕ್ಕಂಥದ್ದು ಅಲ್ಲಿ ಸಾರ್ವಜನಿಕರ ಒಂದು ಆಕ್ರೋಶನೂ ಆಗಿತ್ತು ಅಲ್ಲಿ.
ಹ್ಮ್ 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 ಅದೇ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಎಡವಿದ್ದಕ್ಕೆ ತಾನೇ ಇಷ್ಟೆಲ್ಲ ಆಗಿರೋದು, ಅದಕ್ಕೆ ಅವರು ಸುಮ್ನೆ ಸುಮ್ನಾಗಿದ್ದಾರೆ ಅಂತ.
ಹೌದು, ಇಷ್ಟೆಲ್ಲ ಆದ್ರೂ ಎಷ್ಟು ಅನ್ಯಾಯ ನಡೆದ್ರು ಯಾಕೆ ಇದ್ದಾರೆ? ಆಮೇಲೆ ಅವ್ರಿಗೇನೋ ಇದೊಂದು ಮಾಹಿತಿ, ಒಂದು ಎರಡ್ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಹನ್ನೊಂದು ಹದಿಮೂರರಲ್ಲಿ ಒಂದು ಕೊಳವೆ ಬಾವಿ ಅವ್ರಿಗೆ ಫಲಾನುಭವಿಗೆ ಮಂಜೂರಾಗಿದೆ.
ಹ್ಮ್ ಹ್ಮ್
ಅವ್ರಿಗೆ ಮಂಜೂರಾಗಿರುವಂತ ಕೊಳವೆ ಬಾವಿ ತಿರುಗೂ ಅವ್ರಿಗೇನೆ ಮಂಜೂರು ಮಾಡಿದ್ದಾರೆ ಅಂತಕ್ಕಂಥದ್ದು ಅಲ್ಲಿ ಒಂದು ಕೇಳಿ ಬರ್ತಿದೆ ಮೇಡಮ್. ಇನ್ನೊಂದು ಹಾ ಎರಡು ಇದಾಗಿದೆ ಅಂತ ಒಂದು ಮೊದಲು ಪಡ್ಕೊಂಡಿದ್ದಾರೆ, ಒಂದು ಏನು ಸರ್ಕಾರದಿಂದ ಇದು ಸವಲತ್ತು ಪಡ್ಕೊಂಡಿದ್ದಾರೆ.
ಎರಡೆರಡು ಸಲ. ಹ್ಮ್ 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 ಹ್ಮ್
ಆದ್ರೆ ಅದೇ ಫಲಾನುಭವಿಗೆ ಈ ಎರಡನೇ ಸಾಲನೂ ಕೊಟ್ಟಿದ್ದಾರೆ ಅಂದ್ರೆ ಅದು ಎಷ್ಟು ನಿರ್ಲಕ್ಷ್ಯ ಅಂತ ಅದ ತಿಳ್ಕೊಬೇಕಾಗುತ್ತೆ ಬಿಡು.
ಹಾಗಾದ್ರೆ ಅವರು ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ ಗುರುಮೂರ್ತಿ? ಅಂದ್ರೆ ಕೊಟ್ಟಿರೋರ್ಗೆ ಕೊಡ್ತಾ ಇದ್ದಾರೆ ಅಥವಾ ಏನೋ ಒಂದು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿದವ್ರಿಗೆ ಈ ತರ ಕೊಡ್ತಾ ಇದ್ದಾರೆ ಅಂತಂದ್ರೆ ಆ ನಿಜವಾಗ್ಲೂ ಕಷ್ಟ ಪಡ್ತಾ ಇರೋರ್ಗೆ ಅಲ್ಲಿ ಮೂಲ ಸೌಕರ್ಯ ಸಿಗ್ತಾ ಇದೆಯಾ ಅನ್ನೋದೊಂದು ಡೌಟ್ ಆಗ್ತಿದೆ ಈಗ.
ಈಗ ಅದೇ ಅದೊಂದು ಅರ್ಥ ಮಾಡ್ಕೊಬೇಕಾಗಿದೆ. ನಿಜವಾದ ಫಲಾನುಭವಿಗಳು ಗುರುತಿಸಿ ಯಾರು ಇದಾರೋ ರೈತರು ಅಂತ ಯಾರು ಅರ್ಜಿ ಹಾಕಿರ್ತಾರೋ ಆ ನಿಜವಾದ ಫಲಾನುಭವಿ ಯಾರೋ ಅರ್ಹನ ಅರ್ಹ ಅನರ್ಹನ ಅಂತ ಗುರುತಿಸಿ ಅಲ್ಲಿ ಕೊಳವೆ ಬಾವಿ ಮಂಜೂರು ಮಾಡ್ಬೇಕಾಗ್ತದೆ.
ಹ್ಮ್ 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 ಹ್ಮ್
ಅಂತ ಮಾಡ್ದೇನೆ ಈ ತರ ಹಾಕಿರೋರ್ಗೆ ಇನ್ನೊಂದು ಕೊಳವೆ ಬಾವಿ ಮಂಜೂರು ಮಾಡ್ಬೇಕಂದ್ರೆ ಅದು ಎಷ್ಟು ಅದು ಸರ್ಕಾರಕ್ಕೆ ವಂಚನೆ ಮಾಡ್ದಂಗೆ ಇವತ್ತು ಆಗಿದೆ ಮೇಡಮ್.
ಎಸ್, ಧನ್ಯವಾದಗಳು ಗುರುಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದಗಳು.
ಏಳುವರೆ ಫೈಲ್ ನಿಮ್ಗೆ ಕೊಟ್ಟರು ಕೆಲಸ ಆಗಲ್ಲ, ಅದು ಸುಮ್ಮನೆ ಇಟ್ಕೋತಾರೆ ಅಷ್ಟೇ. ಕೋಡ್ ಆಫ್ ಕಂಡಕ್ಟ್ ಹಾಕಲ್ಲ ಅಂತ ಹೇಳಿದ್ರೆ ಕ್ಲಿಯರ್ ಆಗಿ.
ವಾಲ್ಮೀಕಿ ಸಾಹೇಬ್ರೆ ಡಿಪಾರ್ಟ್
ಹ್ಞೂ,
అన్నా చెప్పనా అన్నా?
ಕೊಡ್ತೇವಂತ ಒಂದು ಎರಡು ಮೂರು ದಿನ ಬೇಕು ಕೊಡ್ತೀವಿ.
హలో అన్నా, చెప్పనా? అదే వచ్చినారు బి డిపార్ట్మెంట్ బీసీఎం కార్పొరేషన్ వాళ్ళు. అంతే, వాళ్ళు వచ్చి ఇన్స్పెక్షన్ చేస్తా ఉన్నారు.
ಹಿಂಗೆ ಹಾಕೋಬೇಕಾಯ್ತು.
అదే ఇన్స్పెక్షన్ చూస్తూ ఉన్నారు.
ಹಿಂಗೆ ಸರ್ ಇದು.
ಹಂಗೆ ಹಂಗೆ.
ಅದು ಇದು ಇರ್ಬೇಕು ನೋಡಿ.
ಎಸ್, ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಸರ್ಕಾರಕ್ಕೆ ಏನು ವಂಚನೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ಆರೋಪದ ಅಡಿ ಏಡನ್ ಸುದ್ದಿಯನ್ನ ಮಾಡಿತ್ತು. ಇದೀಗ ಏಡನ್ ಸುದ್ದಿ ಮಾಡ್ತಾ ಇದ್ದಂಗೆ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದೀಗ ಪರಿಶೀಲನೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಆ ವಿಡಿಯೋದಲ್ಲಿ ಇವಾಗ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅಲ್ಲಿ ಒಂದು ಆ ಟ್ರಾನ್ಸ್ಫಾರ್ಮರ್ ಕೂಡ ಅಳವಡಿಕೆ ಆಗಿರುವಂತದ್ದು. ಇದರಿಂದ ಆ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿ ಒಟ್ಟು ಮೂರುವರೆ ಲಕ್ಷ ಅಂದ್ರೆ ಮೂರು ಲಕ್ಷದ ಐವತ್ತು ಸಾವಿರ ಬಿಲ್ ಅನ್ನ ಆಲ್ರೆಡಿ ಮಾಡಿದ್ದಾರೆ ಅಧಿಕಾರಿಗಳು. ಆ ಸ್ಥಳ ಪರಿಶೀಲನೆ ವೇಳೆ ನಕಲಿ ಕೊಳವೆ ಬಾವಿ ಅಂತ ಇದೀಗ ಸ್ಪಷ್ಟನೆ ಆಗ್ತಾ ಇರುವಂತದ್ದು. ಯಾವಾಗ ಅಂತಂದ್ರೆ EDENS ವರದಿಯನ್ನ ಮಾಡಿದ ಮೇಲೆ ಅವರು ಬಂದು ಪರಿಶೀಲನೆ ಮಾಡಿ ಇದೀಗ ಇದು ನಕಲಿ ಬಾವಿ ಅಂತ ಕೂಡ ಸ್ಪಷ್ಟನೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೂ ಮುಂಚೆ ಟ್ರಾನ್ಸ್ಫಾರ್ಮರ್ ನ ಅಳವಡಿಕೆ ಮಾಡೋದಕ್ಕೂ ಮುಂಚೆ ಇವರು ಯಾಕೆ ಪರಿಶೀಲನೆಯನ್ನ ಮಾಡಿಲ್ಲ ಅಂತ ಒಂದು ಇದೀಗ ಆ ಕ್ವಶನ್ ಉಟ್ಕೊಂತಾ ಇದೆ. ಇಲ್ಲಿ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಉಡಾಫೆತನವನ್ನ ತೋರಿಸ್ತಾ ಇದ್ದಾರೆ ಅಂತ ಅಂದ ಹಾಗಾಯ್ತಾ ಇದೆ. ಯಾಕಂದ್ರೆ ಡ್ರಿಲ್ಲಿಂಗ್ ಮಾಡದೆ ನಕಲಿ ಕೊಳವೆ ಬಾವಿಯನ್ನ ತೋರಿಸ್ತಾ ಒಬ್ಬ ಫಲಾನುಭವಿ ಇವ್ರು ಈ ತರ ಏನೋ ಆ ಪರ್ಮಿಷನ್ ಗ್ರಾಂಟ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಏನು ಮಾಡ್ತಾ ಇದ್ದಾರೆ, ಅವರ ಕರ್ತವ್ಯವನ್ನ ಯಾವ ತರ ನಿರ್ವಹಿಸ್ತಾ ಇದ್ದಾರೆ ಅನ್ನೋದು ಇದೀಗ ಎದ್ದು ಕಾಣಿಸ್ತಾ ಇರುವಂತದ್ದು. ಆ ದೇವರಾಜು ಅರಸು ಅಭಿವೃದ್ಧಿ ನಿಗಮದಿಂದ ಏನು ಮಂಜೂರಾದ ಆ ನಕಲಿ ಕೊಳವೆ ಬಾವಿ ಇದು. ಆ ಡ್ರಿಲ್ಲಿಂಗ್ ಮಾಡದೆ ನಕಲಿ ಕೊಳವೆ ಬಾವಿಯನ್ನ ಸೃಷ್ಟಿ ಮಾಡಿದ್ದಾರೆ ಅಲ್ಲಿನ ಭೂಪರು. ಅದನ್ನ ಅಧಿಕಾರಿಗಳು ನೋಡದೆ ಮಾಡದೆ ಆ ಏನು ಬಿಲ್ ಅನ್ನ ಮಂಜೂರು ಮಾಡಿರುವಂತದ್ದು. ಎಸ್, ಇದ್ರ ಬಗ್ಗೆ ಅಲ್ಲಿನ ಗ್ರಾಮಸ್ಥರು ಏನು ಮಾತನಾಡಿದ್ದಾರೆ ಒಂದ್ಸಲ ನೋಡ್ಕೊಂಡ್ ಬರೋಣ.
ಜಿಲ್ಲಾ ಉಪಾಧ್ಯಕ್ಷರು ಪುಟ್ಟಣ್ಣ ಹೆಬ್ಬಣ. ನಮ್ಮದು ತಿಮ್ಮನಾಯಕನಹಳ್ಳಿ ಗ್ರಾಮ ಪಂಚಾಯತಿ, ತಿಮ್ಮನಾಯಕನಹಳ್ಳಿಯವರು, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ತಿಮ್ಮನಾಯಕನಹಳ್ಳಿ ಪ್ರಾಪರಲ್ಲಿ ನಾರಾಯಣ ಸ್ವಾಮಿ ಸನ್ ಆಫ್ ವೆಂಕಟಸ್ವಾಮಿ ಅಂತ ಅನ್ನೋರು ಬೋರು ಗಂಗಾ ಕಲ್ಯಾಣಿಯಲ್ಲಿ ಬೋರ್ ಆಗಿದ್ದರೂ ಸಹ ಬೋರ್ ಆಗದಿರೋ ಬಿಲ್ ಮಾಡವ್ರೆ ಹಾಗೂ ಅದಕ್ಕೆ ಕರೆಂಟ್ ಸಪ್ಲೈ ಮಾಡಿ ಕರೆಂಟು ಎಲ್ಲನೂ ಹಾಕಿದ್ದಾರೆ. ಇದರ ಇದಕ್ಕೆ ಹೊಣೆ ರೈತನಿಗಿಂತ ಹೆಚ್ಚಾಗಿ ಅಧಿಕಾರಿಗಳು ಅಂತ ನಾನು ಹೇಳ್ತೀನಿ. ಅಧಿಕಾರಿಗಳು ಬಂದು ಚೆಕಪ್ ಮಾಡಿ ಇದನ್ನು ಪರಿಶೀಲನೆ ಮಾಡಿ ಬೋರ್ವೆಲ್ಗೆ ಅಮೌಂಟ್ ಕೊಡಬೇಕು ಅಂಥದ್ದು ಅದು ಮಾಡಿಲ್ಲ. ಅದಕ್ಕೆ ಮುಂಚೆ ಬೋರ್ವೆಲ್ಗಳು ಅವ್ರಿಗೂ ಸಹ ಆಗಿದೆ, ಅಂಥದ್ದನ್ನು ಬೋರ್ವೆಲ್ ಕೊಟ್ಟಿದ್ದಾರೆ, ಅದು ಒಂದಿರಲಿ. ಬೋರ್ವೆಲ್ ಕೊಟ್ಟರು ಸಹ ಮತ್ತೆ ಮತ್ತೆ ಬೋರ್ವೆಲ್ ಆಗದಿರೋ ಎಂಟಡಿ ಬೋರ್ವೆಲ್ ಕೇಸಿಂಗ್ ನಿಲ್ಲಿಸಿ ಇದು ಮಾಡಿದರೆ ಅದಕ್ಕೆ ಬಿಲ್ ಮಾಡಿದ್ದಾರೆ, ಅದೊಂದಿದೆ. ಅದಕ್ಕೆ ಅದೇ ಇದರಲ್ಲಿ ಎಮ್ ಡಿ ಡಿ ಎಮ್ ಅವರು ತಕ್ಷಣ ಕರೆಂಟ್ ಇದಕ್ಕೆ ಮಾಡಿ ಕರೆಂಟ್ ಪಾಸ್ ಮಾಡಿಬಿಟ್ಟು ಅದಕ್ಕೆ ಕರೆಂಟ್ ಕೊಡೋಕ್ಕೆ ಎಲ್ಲಾನು ಎಸ್ ಒಗೆ ಫೈಲ್ ಕೊಟ್ಟು ಕರೆಂಟ್ ಹಾಕ್ಸ್ಬಿಟ್ಟಿದ್ದಾರೆ. ಇಷ್ಟು ಅರ್ಜೆಂಟು ತುರ್ತಾಗಿ ಮಾಡಬೇಕು ಅಂದರೆ ಇದಕ್ಕೆ ಏನು ಕಾರಣ ಅಂತ ಗೊತ್ತಾ? ಅಧಿಕಾರಿಗಳ ಏನನ್ನ ಇನ್ಫ್ಲೂಯೆನ್ಸ್ ಉಪಯೋಗಿಸಿದಾರಾ, ಇಲ್ಲ ಏನನ್ನ ಬೇರೆ ಸಂಘಟನೆಗಳ ವಿಚಾರವಾಗಿ ಏನನ್ನ ಸಪೋರ್ಟ್ ಮಾಡಿದಾರಾ ಏನಂತ ಗೊತ್ತಾ? ಇಲ್ಲ ಮಧ್ಯವರ್ತಿಗಳಿಂದ ಏನನ್ನ ದುಡ್ಡು ತೆಗೆದುಕೊಂಡು ಕೆಲಸ ಮಾಡಿದ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರಿಂದ ಎಲ್ಲ ಡಿ ಸಿ ಅವ್ರಿಗೂ ಇವಾಗ ಇದು ಕೊಟ್ಟಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ. ಅದೇ ಕಂಪ್ನಿಯವರಿಗೆ ಬಿ ಸಿ ಎಮ್ ಅವ್ರಿಗೂ ಅಪ್ಲಿಕೇಶನ್ ಇದು ಅರ್ಜಿ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟಿದ್ದೀವಿ, ಎ ಡಬ್ಲ್ಯೂ ಅವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ, ಇ ಇ ಡಬಲ್ ಇ ಅವ್ರಿಗೂ ಅರ್ಜಿ ಕೊಟ್ಬಿಟ್ಟು ಬಂದಿದ್ದೀವಿ. ಇದನ್ನು ಪರಿಶೀಲನೆ ಮಾಡಿ ಇದು ಯಾರ್ದು ತಪ್ಪಾಗಿದೆ, ಯಾರು ತಪ್ಪಾಗಿದೆ ಅದನ್ನು ಅಮೌಂಟನ್ನು ಎಷ್ಟಿದ್ರೆ ಅದಕ್ಕೆ ಅಷ್ಟು ಕೊಟ್ಟು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಬೇಕು ರೈತರದ್ದಾದರೆ, ಈ ಅಧಿಕಾರಿಗಳಾದರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ನಾವು.
ನಮಸ್ಕಾರ, ಮಂಜುನಾಥ್ ಅಂತ ಚಿಕ್ಕಬಳ್ಳಾಪುರ ರೈತ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷರು. ನಂದು ಪ್ರಾಪರು ಶಿಡ್ಲಘಟ್ಟ ತಾಲೂಕಿನ ತಿಮ್ಮನಾಯಕನಹಳ್ಳಿ ಇದೇ ಗ್ರಾಮದವರು. ಎರಡು ಸಾವಿರದ ಏನು ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಇಸ್ವಿಯಲ್ಲಿ ಮಾನ್ಯ ಶಾಸಕರ ಒಂದು ಅಧ್ಯಕ್ಷರ ಒಂದು ಮೇರೆಗೆ ನಮಗೆ ಆದೇಶವನ್ನು ನೀಡಿರ್ತಾರೆ. ಅದರ ಒಂದು ಆದೇಶದ ಮೇರೆಗೆ ನಮಗೆ ಬಿ ಸಿ ಎಂ ದೇವರಾಜ ಹಿಂದುಳಿದ ವರ್ಗಗಳ ಕಡೆಯಿಂದ ನಮಗೇನು ಬೋರ್ವೆಲ್ ಕೊಡ್ತಿರ್ತಾರೆ. ಈ ಸಮಯದಲ್ಲಿ ನಾನು ಬೋರ್ವೆಲ್ಲನ್ನು ನಾವು ಅರ್ಜಿ ಸಲ್ಲಿಸಿದಾಗ ಆದೇಶ ಹೌದು ಶಾಸಕರ ಒಂದು ಇದರ ಆದಮೇಲೆ ನಮಗೆ ಬೋರನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮಗೆ ಇಪ್ಪ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬೋರ್ವೆಲ್ ಕೊಡ್ತಿರ್ತಾರೆ. ಆದರೆ ಬೋರ್ವೆಲ್ಲು ಏನು ಒಂದು ಬೋಟ್ರಸ್ಸು ಮತ್ತು ಕೆಲವು ಏನು ಇನ್ನು ಒಳಗಡೆ ಹೋಗೋ ಡೀಪ್ ಹೋಗೋಕ್ಕಾಗ್ದಿಲ್ಲ, ಅದು ಹೋಗಿತ್ತು. ಆದರೆ ಸಾವಿರ ಅಡಿ ತನಕ ಹೋಗಿತ್ತು. ಆದರೆ ಕೆಲವು ಇನ್ನು ಒಳಗಡೆ ಅಂತ ಒಂದು ಏನು ಮರುಳು ಈ ಕಡೆ ಆಜುಬಾಜು ಇರುವಂಥ ಒಂದು ಪಾಪಾಗ್ನಿ ನದಿ ಇದೆ. ಈ ಪಾಪಾಗ್ನಿ ಈ ಪಾಪಾಗ್ನಿ ನದಿಯ ಒಂದು ಅಟ್ಯಾಚ್ ಇರುವಂಥ ಬೋರ್ವೆಲ್ ಆಗಿರುತ್ತೆ. ಈ ಮರುಳು ಯಾಕಂದರೆ ತಮಗೂ ಗೊತ್ತು, ದಿಬ್ಬುಗಳು ಏನೀಗ ಕೊರಿತಾ ಇರ್ತಾರೆ. ಆ ಕೊರಿದ ಸಂದರ್ಭದಲ್ಲಿ ಈ ದಿಬ್ಬುಗಳು ಆಜುಬಾಜು ಇರುವಂಥ ಒಂದು
ಫೈಲ್ ಕೊಟ್ಟರು ಕೆಲಸ ಆಗಲ್ಲ, ಸುಮ್ಮನೆ ಇಟ್ಕೋತಾರೆ ಅಷ್ಟೇ.
ವಾಲ್ಮೀಕಿ ಸಾಹೇಬ್ರೆ.
ಇದೀಗ ಪುಟ್ಟದೊಂದು ಬ್ರೇಕ್. ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು.
ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, B Com, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಭಗತ್ ಸಿಂಗ್ಗೆ ಗೌರವ ಸಿಗ್ತಾ ಇಲ್ಲ, ಸಾವರ್ಕರ್ಗೆ ಸಿಗ್ತಾ ಇರುವ ಗೌರವ ಭಗತ್ ಸಿಂಗ್ಗೆ ಸಿಗ್ತಾ ಇಲ್ಲ ಅಂತ ಇದೀಗ ಪುಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಲಹಂಕ ಡೈರಿ ಸರ್ಕಲ್ ಬಳಿಯ ಸಾವರ್ಕರ್ ಜನ್ಮ ದಿನದಂದೇ ಮಸಿ ಬಳಿದ ಮೂವರ ಬಂಧನ. ಸಾವರ್ಕರ್ ಸೇತುವೆ ಮೇಲಿನ ಹೆಸರಿಗೆ ಮಸಿಯನ್ನ ಬಳಿದಿದ್ದಾರೆ. ವೀರ ಸಾವರ್ಕರ್ಗೆ ಸಿಗ್ತಾ ಇರುವ ಗೌರವ ಭಗತ್ ಸಿಂಗ್ಗೆ ಸಿಗ್ತಾ ಇಲ್ಲ ಅಂತ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸಾವರ್ಕರ್ ಬದಲು ಭಗತ್ ಸಿಂಗ್ಗೆ ಹೆಸರಿಡ್ಬೇಕು ಅಂತ ಇದೀಗ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥರ ಕನಸಿನ ಕೂಸಾಗಿದ್ದ ಸೇತುವೆ ಸಾವರ್ಕರ್ ಹೆಸರಿಟ್ಟಾಗ ವಿವಾದ ಮಾಡಿದ್ದ ಆ ಹಲವು ರಾಜಕೀಯ ಪಕ್ಷಗಳು ಇದೀಗ ಏನು ಯಲಹಂಕ ಉಪನಗರ ಪೊಲೀಸರಿಂದ ಮೂವರ ಆ ಕಿಡಿಗೇಡಿಗಳ ಬಂಧನ ಕೂಡ ಆಗಿರುವಂತದ್ದು. ಸಾವರ್ಕರ್ ಹೆಸರಿನಲ್ಲಿ ಕಾಂಗ್ರೆಸ್ ಬಿಜೆಪಿ ನಾಯಕರ ಕೆಸರನ್ನ ಎರಚಿರುವಂತ ಆಟ ಆಗ್ತಾ ಇದೆ ಅನ್ನೋ ಆ ಪ್ರಶ್ನೆ ಕೂಡ ಎದ್ದು ಕಾಣಿಸ್ತಾ ಇರುವಂತದ್ದು. ಏನು ಸಾವರ್ಕರ್ ಸೇತುವೆ ಮೇಲಿನ ಹೆಸರಿಗೆ ಆ ಪುಂಡರು ಮಸಿ ಬಳಿದಿರುವಂತ ಕೆಲಸ ಆಗಿರುವಂತದ್ದು. ಆ ಯಲಹಂಕ ಡೈರಿ ಸರ್ಕಲ್ ಬಳಿಯ ವೀರ ಸಾವರ್ಕರ್ ಮೇಲ್ಸೇತುವೆಗೆ ಇದೀಗ ಮಸಿಯನ್ನ ಬೆಳೆದು ಅಟ್ಟಹಾಸವನ್ನ ಮೆರೆದಿದ್ದಾರೆ. ಎಸ್ ಸಾವರ್ಕರ್ ಮೇಲ್ಸೇತುವೆ ಆ ಏನು ಅದಕ್ಕೆ ಮಸಿಯನ್ನ ಬಳಿದು ಪುಂಡಾಟ ಪುಂಡರು ಆ ಅಟ್ಟಹಾಸವನ್ನ ಎರಗಿರುವಂತದ್ದು. ಯಲಹಂಕ ಡೈರಿ ಸರ್ಕಲ್ ಬಳಿಯ ವೀರ ಸಾವರ್ಕರ್ ಮೇಲ್ಸೇತುವೆ ಇದು. ಸಾವರ್ಕರ್ ಜನ ಜನ್ಮ ದಿನದಂದೇ ಮಸಿ ಬಳಿದು ಅವಮಾನವನ್ನ ಕೂಡ ಮಾಡಿದ್ದಾರೆ. ಇನ್ನ ಏನು ಮಸಿ ಬಳಿದ ಮೂವರ ಯುವಕರ ಬಂಧನ ಆಗಿದೆ. ವೀರ ಸಾವರ್ಕರ್ಗೆ ಸಿಗ್ತಾ ಇರುವ ಗೌರವ ಭಗತ್ ಸಿಂಗ್ಗೆ ಯಾಕೆ ಸಿಗ್ತಾ ಇಲ್ಲ? ಸಾವರ್ಕರ್ ಬದಲು ಭಗತ್ ಸಿಂಗ್ ಅಂತ ಹೆಸರನ್ನ ಇಡುವಂತೆ ಪುಂಡರು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಯಲಹಂಕ ಶಾಸಕ ಎಸ್ ಆರ್ ವಿಶ್ವನಾಥರ ಕನಸಿನ ಕೂಸಾಗಿದ್ದ ಸೇತುವೆಗೆ ಇದೀಗ ಮಸಿ ಬಳಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಸಾವರ್ಕರ್ ಹೆಸರನ್ನ ಇಟ್ಟಾಗ ಕೂಡ ಹಲವು ವಿವಾದವನ್ನ ರಾಜಕೀಯ ಪಕ್ಷಗಳು ಮಾಡಿದ್ವು. ಇದೀಗ ಯಲಹಂಕ ಉಪನಗರ ಪೊಲೀಸರಿಂದ ಮೂವರು ಕಿಡಿಗೇಡಿಗಳ ಬಂಧನ ಆಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಆ ಒಟ್ನಲ್ಲಿ ಇಲ್ಲಿ ನೋಡೋದಾದ್ರೆ ಸಾವರ್ಕರ್ ಹೆಸರಿನಲ್ಲಿ ಕಾಂಗ್ರೆಸ್ ಬಿಜೆಪಿಯ ಒಂದು ಕೆಸರನ್ನ ಎರಚುವಂತ ಆಟ ಕೂಡ ಆಗ್ತಾ ಇದೆ ಅನ್ನೋ ಒಂದು ಪ್ರಶ್ನೆ ಎಲ್ಲೋ ಮೂಡಿ ಬರ್ತಾ ಇರುವಂತದ್ದು. ಭಗತ್ ಸಿಂಗ್ ಯಾಕೆ ಗೌರವ ಸಿಗ್ತಾ ಇಲ್ಲ, ಸಾವರ್ಕರ್ ಅಂತ ಹೆಸರು ಯಾಕೆ ಇಟ್ಟಿದ್ದೀರಾ, ಇದೀಗ ಭಗತ್ ಸಿಂಗ್ ಅಂತ ಮೇಲ್ಸೇತುವೆಗೆ ಹೆಸರನ್ನ ಇಡಿ ಅಂತ ಏನು ಪುಂಡರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ವಿಡಿಯೋಸ್ ನಲ್ಲಿ ಆ ಏನು ಮಸಿಯನ್ನ ಬಳದು ಅವಮಾನವನ್ನ ಮಾಡಿರುವಂತ ಕೆಲಸ ಕೂಡ ಆಗಿದೆ.
ನೀರಮಾನ್ವಿ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಹೋರಿ ಕಳ್ತನ ಆಗಿತ್ತು. ಇದೀಗ ಹೋರಿ ಪ್ರಕರಣವನ್ನ ಆ ಮುಚ್ಚಿ ಹಾಕಲು ಯತ್ನಿಸ್ತಾ ಇದ್ದಾರಾ ತಹಸೀಲ್ದಾರ್ ಅನ್ನೋ ಪ್ರಶ್ನೆ ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಏನು ದೇವಸ್ಥಾನದ ಹೋರಿಯನ್ನ ಕದ್ದು ಮಾರಿ ಮಾರಾಟ ಕೂಡ ಮಾಡಿದ್ದಾರೆ ಪೂಜಾರಿ ಅಂತ ಇದೀಗ ಆ ಏನು ದೇವಸ್ಥಾನದಲ್ಲಿ ಹೋರಿ ಕಳ್ತನ ಆಗಿದೆ, ಇದನ್ನ ಆ ಮುಚ್ಚಿ ಹಾಕಲು ಪ್ರಯತ್ನ ಪಡ್ತಾ ಇದ್ದಾರಾ ಅಂತ ಇದೀಗ ಪ್ರಶ್ನೆ ಕೂಡ ಹೆಚ್ಚಿಸ್ತಾ ಇದ್ದಾರೆ. ನೀರಮಾನ್ವಿ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಹೋರಿ ಕಳ್ಳತನ ಆಗಿದೆ. ದೇವಸ್ಥಾನದ ಹೋರಿಯನ್ನ ಕದ್ದು ಮಾರಿದ್ದ ಪೂಜಾರಿನ ಈ ಪ್ರಕರಣವನ್ನ ಮುಚ್ಚಿ ಹಾಕ್ತಾ ಇದ್ದಾರಾ ಆ ತಹಸೀಲ್ದಾರ್ ಅನ್ನೋ ಪ್ರಶ್ನೆ ಇದೀಗ ಮೂಡ್ತಾ ಇರುವಂತದ್ದು. ಪೂಜಾರಿ ವಿರುದ್ಧ ಪ್ರಕರಣ ದಾಖಲಾಗಿಲ್ಲ ಯಾಕೆ? ಹತ್ತೊಂಬತ್ತು ಸಾವಿರಕ್ಕೆ ಹೋರಿ ಮಾರಾಟ ಮಾಡಿರುವ ಆರೋಪ ಏನು ಪೂಜಾರಿ ಮೇಲೆ ಆ ಕೇಳಿ ಬರ್ತಾ ಇರುವಂತದ್ದು. ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಅಲ್ಲಿನ ಅಧಿಕಾರಿಗಳು ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಇದೀಗ ಆರೋಪ ಕೂಡ ಬರ್ತಾ ಇದೆ. ಹೋರಿ ಪ್ರಕರಣವನ್ನ ಮುಚ್ಚಿ ಹಾಕ್ತಾ ಇದ್ದಾರಾ ತಹಸೀಲ್ದಾರ್ ಅನ್ನೋ ಪ್ರಶ್ನೆ ಇದೀಗ ಜನರು ಕೇಳ್ತಾ ಇರುವಂತದ್ದು. ನೀರಮಾನ್ವಿ ಯಲ್ಲಮ್ಮ ದೇವಿ ದೇವಸ್ಥಾನದಲ್ಲಿ ಏನು ಹೋರಿ ಕಳ್ಳತನ ಆಗಿರುವಂತದ್ದು, ಇನ್ನ ಈ ಪ್ರಕರಣದಲ್ಲಿ ಪೂಜಾರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಕೂಡ ಇದೆ. ದೇವಸ್ಥಾನದ ಹೋರಿಯನ್ನ ಪೂಜಾರಿಯೇ ಕದ್ದು ಮಾರಾಟ ಮಾಡಿದ್ದಾನೆ, ಪೂಜಾರಿ ವಿರುದ್ಧ ಪ್ರಕರಣ ದಾಖಲಾಗಿಲ್ಲ ಯಾಕೆ ಅಂತ ಜನರು ಇದೀಗ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಕೇವಲ ಹತ್ತೊಂಬತ್ತು ಸಾವಿರಕ್ಕೆ ಹೋರಿ ಮಾರಾಟವನ್ನ ಮಾಡಿದ್ದಾನೆ ಅಲ್ಲಿನ ಪೂಜಾರಿ, ಆದ್ರೆ ಈ ಪ್ರಕರಣವನ್ನ ಯಾಕೆ ಮುಚ್ಚಾಕ್ತಾ ಇದ್ದಾರೆ, ಆ ಯಾಕೆ ಮುಚ್ಚಾಕೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಇದೀಗ ಜನರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಏನೋ ಹೋರಿ ಪ್ರಕರಣವನ್ನ ಅಲ್ಲಿನ ತಹಸೀಲ್ದಾರರು ಮುಚ್ಚಾಕ್ತಾ ಮುಚ್ಚಿ ಹಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನೋದೀಗ ಆರೋಪ ಕೇಳಿ ಬರ್ತಾ ಇರುವಂತದ್ದು. ನೀರಮಾನ್ವಿ ಯಲ್ಲಮ್ಮ ದೇವಿ ಆ ದೇವಸ್ಥಾನದಲ್ಲಿ ಹೋರಿ ಕಳ್ಳತನ ಆಗಿದೆ ಅಂತ ಇದೀಗ ಆರೋಪ ಆ ಕೇಳಿ ಬರ್ತಾ ಇದೆ. ಯಾರಪ್ಪ ಅಂತಂದ್ರೆ ಅಲ್ಲಿನ ಪೂಜಾರಿಯೇ ಹೋರಿಯನ್ನ ಕದ್ದು ಮಾರಿದ್ದಾನೆ, ಪೂಜಾರಿ ವಿರುದ್ಧ ಪ್ರಕರಣ ಇನ್ನು ಯಾಕೆ ದಾಖಲಾಗಿಲ್ಲ ಅಂತ ಇದೀಗ ಪ್ರಶ್ನೆ ಕೂಡ ಆಗ್ತಾ ಇದೆ. ಹತ್ತೊಂಬತ್ತು ಸಾವಿರಕ್ಕೆ ಹೋರಿ ಮಾರಾಟ ಮಾಡಿದ್ದಾನೆ ಅನ್ನೋ ಆರೋಪ ಕೂಡ ಇದೆ. ಆದ್ರೆ ಯಾಕೆ ಅವನ ಮೇಲೆ ಆ ಪ್ರಕರಣ ದಾಖಲಾಗಿಲ್ಲ, ಈ ಪ್ರಕರಣವನ್ನ ಮುಚ್ಚಿ ಹಾಕಲು ಯತ್ನಿಸ್ತಾ ಇದ್ದಾರ ಅಧಿಕಾರಿಗಳು ಅನ್ನೋ ಆರೋಪ ಕೂಡ ಆ ಕೇಳಿ ಬರ್ತಾ ಇರುವಂತದ್ದು. ಏನು ರಾಯಚೂರಿನ ನೀರಮಾನ್ವಿ ಯಲ್ಲಮ್ಮ ದೇವಸ್ಥಾನದ ಹೋರಿಯನ್ನ ಮಲ್ಲಯ್ಯ ಪೂಜಾರಿ ಎಂಬ ಮಾರಾಟ ಮಾಡಿದ್ದು ಸತ್ಯವಾಗಿದ್ರು ಸಹ ಆ ಮಾನ್ವಿ ತಹಸೀಲ್ದಾರ್ ಅವರು ಜಗದೀಶ್ ಚೌರ ಸಾಹೇಬ್ರು ಪೂಜಾರಿ ವಿರುದ್ಧ ಪ್ರಕರಣವನ್ನ ಯಾಕೆ ದಾಖಲಿಸದೆ ಮೌನವನ್ನ ತಾಳಿದ್ದಾರೆ? ಆ ನೋಡಿದ್ರೆ ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಮುಂದಾಗಿದ್ದಾರಾ ಎಂಬ ಆ ಸಾರ್ವಜನಿಕರ ವಲಯದಲ್ಲಿ ಭಾರಿ ಚರ್ಚೆಗೆ ಆ ಗ್ರಾಸ ಆಗ್ತಾ ಇದೆ. ಹೋರಿ ಪ್ರಕರಣದ ಬಗ್ಗೆ ಮಾಧ್ಯಮಗಳಲ್ಲಿ ಬಿತ್ತರವಾದ್ರೂ ಸಹ ಮಾನ್ವಿ ತಹಸೀಲ್ದಾರ್ ಜಗದೀಶ್ ಚೌರ, ಕಂದಾಯ ನಿರೀಕ್ಷಕ ಚರಣ್ ಸಿಂಗ್, ಗ್ರಾಮ ಲೆಕ್ಕಾಧಿಕಾರಿ ಸಿಂಧು ಇವರೆಲ್ಲರೂ ಸೇರ್ಕೊಂಡು ಲಂಚ ತಿಂದು ಪ್ರಕರಣವನ್ನ ಮುಚ್ಚಿ ಹಾಕೋದಕ್ಕೆ ಮುಂದಾಗ್ತಾ ಇದ್ದಾರೆ, ಕಾಲಹರಣವನ್ನ ಮಾಡ್ತಾ ಇದ್ದಾರೆ ಅಂತ ಇದೀಗ ನೀರಮಾನ್ವಿ ಗ್ರಾಮಸ್ಥರು ಏನು ನೇರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ.
ಜನನೇ ಅನ್ನದಾಸೋಹ ಮಾಡೋದು, ಯಾರು ಮಾಡಲ್ಲ.
ವಿ ಎ ಸಿಂಗ್ ಅಂತೇಳಿ ಆ ಯಮ್ಮ ಮೊನ್ನೆ ಮೊನ್ನೆ ಬಂದಾಳ, ಆರೈ ತಿಂದನ್ರಿ ಇದ್ರಾಗ ರೊಕ್ಕ.
ಆರ್ I ಯಾರು ಸರ್?
ಚರಣ್ ಸಿಂಗ್ ಅಂತೇಳಿ.
ಹಾಂ, ಮತ್ತೆ ಇನ್ನೂ ಯಾರು ಸರ್ ಅಧಿಕಾರಿಗಳು?
ಹ್ಞೂ ರೀ, ಇಲ್ಲೆಲ್ಲ ಹೇಳ್ತಾರೆ ರೀ, ನಾವಂತೂ ನೋಡಿಲ್ಲ. ತಹಸೀಲ್ದಾರ್ ಸಾಬ್ರಿಗೂ ಕೊಟ್ಟಾರ ಅಂತ ಹೇಳ್ತಾರೆ,
ಯಾರು ಕೊಟ್ಟಿದ್ದವ್ರು ಯಾರು?
ಪೂಜಾರಿ ಅವ್ರು ಕೊಟ್ಟಾರ ಅಂತ ಹೇಳ್ತಾರೆ.
ಯಾರು ಸರ್ ಅವ್ರು ಪೂಜಾರಿ ಅವರು?
ಮೂವರು ಅಣ್ಣ ತಮ್ಮರು, ಮಲ್ಲಯ್ಯ ಪೂಜಾರಿ, ಶಿವಪ್ಪ ಪೂಜಾರಿ, ಇನ್ನೊಬ್ಬ ಅವ್ರ ಚೀಲ ಇನ್ನೊಬ್ಬನ ಇದ್ದಾನ್ರಿ, ಅವನೊಬ್ಬನು ಕೊಟ್ಟಾರ ಅಂತ ಹೇಳ್ತಾರೆ.
ಹ್ಞೂ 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 ಅಲ್ಲ ಸರ್, ಈ ರೀತಿಯಾದ ದುಡ್ಡು ತಗೊಂಡು ಪ್ರಕರಣ ಮುಚ್ಚಾಕಿದಾರೆ.
ನೋಡ್ರಿ ಸಾರು, ಈ ಪ್ರಕರಣ ಒಂದು ನಾಲ್ಕೈದು ದಿನದಾಗೆ ಅವರು.
ಅಂತ ನಿರ್ಮಾನ್ವಿ ಬಿ ಜೆ ಪಿ ಮುಖಂಡರು. ನಾವು ತಹಸೀಲ್ದಾರ್ ಅವರಿಗೆ ನಮ್ಮಲ್ಲಿ ದೇವಸ್ಥಾನದ ಒಂದು ಓರಿ ಒಂದು ಕಸಾಯಿಖಾನೆ ಮಾಡೋದ್ರ ಬಗ್ಗೆ ನಾವು ಹದಿನೆಂಟರಂದು ಅವರಿಗೆಲ್ಲ ಅರ್ಜಿ ಕೊಟ್ಟಿದ್ವಿ, ದೂರು ಕೊಟ್ಟಿದ್ವಿ. ಅದನ್ನು ಒಂದ್ಸಲ ದೇವಸ್ಥಾನಕ್ಕೆ ಬಂದವರು ಬೇರೆ ಊರಿನ ಬಿಟ್ಟು ತೋರಿಸಿದ್ರನ್ನ ಆ ಕೊಟ್ಟಂಥ ಬ್ರೋಕರ್ನು ಅಲ್ಲ ಅಂತ ಹೇಳಿದ್ರು, ಎಲ್ಲ ಅಲ್ಲ ಅಂತ ಹೇಳಿದ್ರು. ಇವತ್ತಿಗೆ ಒಂದು ಹದಿನೈದು ಇಪ್ಪತ್ತು ದಿನ ಆದ್ರೂ ಅವ್ರು ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅದಕ್ಕೆ ಕಾರಣಕರ್ತರು ಯಾರಂದ್ರೆ R I, V A, section clerk ಯಾರು. ನಾವು ಇಷ್ಟೆಲ್ಲ ನಿಮ್ಮಲ್ಲಿ ಮೀಡಿಯಾದಲ್ಲಿ ಬಂದರು, ಪೇಪರ್ನಲ್ಲಿ ಬಂತು ಬಂದರೂ ತಹಸೀಲ್ದಾರ್ ಅವರಿಗೆ ಕಿಂಚಿತ್ತು ಅದ್ರ ಬಗ್ಗೆ ಏನು ಪರಿಣಾಮ ಇಲ್ಲ. ನಾವೆಲ್ಲ ಇಷ್ಟೆಲ್ಲ ಹೇಳಿದ್ರು ಸಹಿತ ಅವ್ರು ಇವತ್ತು ನಮ್ಗೆ ನಿನ್ನೆನೇ ಹೇಳಿದಾರೆ ನೈಟು, ಇಲ್ಲ ನಾಳೆ ಬರ್ತೀವಿ, ನಾಳೆ ಬಂದು ಇದು ಮಾಡ್ತು ಅಂತ ಹೇಳಿದ್ರು. ನಮಗೆ ಅಂತ ಹಿಂದೂ ಧಾರ್ಮಿಕ ದತ್ತಿ ಮತ್ತು ಇಲಾಖೆ ಪ್ರಕಾರ ಯಾವುದೇ ಕಟ್ಟ ಏನು.
ಜನನೇ ಅನ್ನದಾಸೋಹ ಮಾಡೋದು, ಯಾರು ಮಾಡಲ್ಲ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.